ಸರ್ವರಿಗೂ ನಮಸ್ಕಾರ. ಮಾರ್ಚ್ 23 ಭಾರತೀಯರ ಪಾಲಿಗೆ ಸೂತಕದ ದಿನ. ಭಾರತೀಯ ಇತಿಹಾಸದ ಕೆಂಪು ಅಧ್ಯಾಯ. ಭಾರತದ ಕ್ರಾಂತಿಕಾರಿ ಸ್ವತಂತ್ರ ಹೋರಾಟಕ್ಕೆ ಹೊಸ ಭಾಷ್ಯ ಬರೆದ ರಾಜ್ಗುರು, ಸುಖದೇವ್ ಮತ್ತು ಭಗತ್ ಸಿಂಗ್ ಅವರನ್ನ ಗಲ್ಲಿಗೇರಿಸಿದಂತಹ ದಿನ. ಸರಿಸುಮಾರು 90-95 ವರ್ಷಗಳು ಕಳೆದರೂ ಮಾರ್ಚ್ 23ರ ಈ ದಿನವನ್ನ ಭಾರತೀಯರಾದ ನಾವುಗಳು ಮರೆತಿಲ್ಲ ಮತ್ತು ಮುಂದೆ ಮರೆಯುವುದೂ ಇಲ್ಲ. ಭಾರತಾಂಬೆಯ ಸ್ವತಂತ್ರಕ್ಕಾಗಿ ತಮ್ಮ ಆಸೆ ಆಕಾಂಕ್ಷೆಗಳನ್ನ, ಕನಸುಗಳನ್ನ ಬಲಿಕೊಟ್ಟಂತಹ ಅಪ್ರತಿಮ ಮತ್ತು ಧೀರೋದಾತ್ತ ಸ್ವತಂತ್ರ ಹೋರಾಟಗಾರರಾದ ರಾಜ್ಗುರು, ಸುಖದೇವ್ ಮತ್ತು ಭಗತ್ ಸಿಂಗ್ ಈ ಮೂವರಲ್ಲಿ ನಾನು ಕ್ರಾಂತಿಕಾರಿಯಾಗಿ ಭಗತ್ ಸಿಂಗ್ ಈ ವಿಷಯದ ಕುರಿತು ಸಂಕ್ಷಿಪ್ತವಾಗಿ ಮಾತನಾಡುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇನೆ. ಭಗತ್ ಸಿಂಗ್ ಅವರಿಗೆ ಹೋರಾಟ ಎನ್ನುವಂಥದ್ದು ಜನ್ಮೇಪಿಯಾಗಿತ್ತು. ಬ್ರಿಟಿಷರ ವಿರುದ್ಧ ಸಿಟ್ಟಿಗೇಳುವುದು, ಸಿಡಿದೇಳುವುದು, ಸಾರ್ವಭೌಮತ್ವ ಮತ್ತು ಸಾಮ್ರಾಜ್ಯಶಾಹಿಯನ್ನ ವಿರೋಧಿಸುವಂಥದ್ದನ್ನ ಅವರ ಮನೆತನ ಅವರಿಗೆ ಕಲಿಸಿಕೊಟ್ಟಂತಹ ಪಾಠವಾಗಿತ್ತು. ಕಿಚ್ಚು ಅನ್ನುವಂಥದ್ದು ಅವರಿಗೆ ರಕ್ತಗತವಾಗಿ ಬಂದಿತ್ತು. ತಂದೆ ಕಿಶನ್ ಸಿಂಗ್, ತಾತ ಅರ್ಜುನ್ ಸಿಂಗ್ ಮತ್ತು ಚಿಕ್ಕಪ್ಪಂದಿರಾದ ಅಜಿತ್ ಸಿಂಗ್ ಮತ್ತು ಸ್ವರಣ್ ಸಿಂಗ್ ಅವರು ಕೂಡ ಸ್ವಾತಂತ್ರ್ಯದ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದ ಮತ್ತು ಬ್ರಿಟಿಷರ ಸಾಮ್ರಾಜ್ಯಶಾಹಿತ್ವವನ್ನ ಮತ್ತು ಸಾರ್ವಭೌಮತ್ವವನ್ನ ಕಟುವಾಗಿ ಟೀಕಿಸಿದಂತಹ ಮತ್ತು ವಿರೋಧಿಸಿದಂತಹ ಅಪ್ರತಿಮ ಸ್ವತಂತ್ರ ಹೋರಾಟಗಾರರಾಗಿದ್ದರು. ಆದ್ದರಿಂದ ಸ್ವಾತಂತ್ರ್ಯ ಹೋರಾಟದಲ್ಲಿ ಧುಮುಕೋದನ್ನ ಮತ್ತು ಸ್ವಾತಂತ್ರ್ಯ ಲಕ್ಷ್ಮಿಗಾಗಿ ತನ್ನನ್ನ ತಾನು ಅರ್ಪಿಸಿಕೊಳ್ಳೋದನ್ನ ಭಗತ್ ಸಿಂಗ್ ಅವರಿಗೆ ಯಾರೊಬ್ಬರೂ ಹೇಳಿಕೊಡುವ ಅವಶ್ಯಕತೆ ಮತ್ತು ಅನಿವಾರ್ಯತೆ ಇರಲಿಲ್ಲ. ನಾವು ನೀವು ಆಟ ಆಡುವ ವಯಸ್ಸಾದ 12ನೇ ವಯಸ್ಸಿನಲ್ಲಿಯೇ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ನೇರ ಸಾಕ್ಷಿಯಾಗಿ ಅಲ್ಲಿ ಸಾವನ್ನಪ್ಪಿದಂತಹ ಮತ್ತು ರಕ್ತದ ಮಡುವಿನಲ್ಲಿ ನರಳಾಡುತ್ತಿದ್ದಂತಹ ಭಾರತೀಯರ ರಕ್ತ ಬೆರೆತ ಮಣ್ಣನ್ನ ಒಂದು ಗಾಜಿನ ಸೀಸೆಯಲ್ಲಿ ಹಾಕಿಕೊಂಡು ಬಂದು ದೇವರ ಕೋಣೆಯೊಳಗೆ ಇಟ್ಟು ಪ್ರಾರ್ಥನೆ ಮಾಡಿ, ನಾನು ನನ್ನ ಜೀವನವನ್ನ ಇನ್ನು ಮುಡಿಪಿಟ್ರೆ ಅದು ಕೇವಲ ಭಾರತದ ಸ್ವತಂತ್ರಕ್ಕಾಗಿ ಮಾತ್ರ ಅಂತ ಪ್ರಮಾಣ ಮಾಡಿದಂತಹ ಒಬ್ಬ ಯುವತರುಣ ಕ್ರಾಂತಿಕಾರಿ ಸ್ವತಂತ್ರ ಹೋರಾಟಗಾರ ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ಭಗತ್ ಸಿಂಗ್ ಮಾತ್ರ. ಹಾಗೆ ನೋಡಿದ್ರೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೀಬೇಕಾದ್ರೆ ಸಿಖ್ಖರ ಪಾಲಿಗೆ ಅವತ್ತು ಪವಿತ್ರದ ಹಬ್ಬವಾಗಿತ್ತು. ಬೈಸಾಖಿ ದಿನ ನಮ್ಮ ಪಾಲಿಗೆ ಯುಗಾದಿ ಮತ್ತು ಸಿಖ್ಖರ ಪಾಲಿಗೆ ಬೈಸಾಖಿ ದಿನವಾದಂತಹ ಹಬ್ಬದ ವಾತಾವರಣವನ್ನ ಮರೆತು, ಹಬ್ಬದ ಸಡಗರವನ್ನ ಮರೆತು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ನೇರ ಸಾಕ್ಷಿಯಾಗಿದ್ರು ಭಗತ್ ಸಿಂಗ್. ಹೀಗೊಮ್ಮೆ ಅವರ ತಂದೆಯಾದ ಕಿಶನ್ ಸಿಂಗ್ ಅವರನ್ನ ನಾವು ಬೆಳೆಯನ್ನ ಬಿತ್ತಿ ಬೆಳೆಯನ್ನ ತೆಗೆದ ಹಾಗೆ ಬಂದೂಕನ್ನ ಬಿತ್ತಿ ಬಂದೂಕನ್ನ, ಅಂದ್ರೆ ನೂರಾರು ಸಾವಿರಾರು ಬಂದೂಕುಗಳನ್ನ ಯಾಕೆ ತೆಗಿಲಿಕ್ಕೆ ಆಗೋದಿಲ್ಲ, ಪ್ರತಿಯೊಬ್ಬರ ಕೈಗೆ ಅಂದ್ರೆ ಪ್ರತಿಯೊಬ್ಬ ಭಾರತೀಯರ ಕೈಗೆ ಬಂದೂಕನ್ನ ಕೊಟ್ಟು ನಾವು ಬ್ರಿಟಿಷರನ್ನ ಓಡಿಸಬಹುದಲ್ಲ ಅಂತ ಬಹಳ ಮುಗ್ಧವಾಗಿಯೂ ಮತ್ತು ಪರಿಣಾಮಕಾರಿಯಾಗಿ ತನ್ನ ತಂದೆಯನ್ನ ಕೇಳಿ ತನ್ನ ತಂದೆಯನ್ನೇ ಅಚ್ಚರಿಗೊಳಿಸಿದಂತಹ ಒಬ್ಬ ಕ್ರಾಂತಿಕಾರಿ ಸ್ವತಂತ್ರ ಹೋರಾಟಗಾರ ಭಗತ್ ಸಿಂಗ್. ಈಗಾಗಲೇ ಹೇಳಿದ ಹಾಗೆ ತನ್ನ ಆಸೆ ಆಕಾಂಕ್ಷೆಗಳನ್ನ, ತನ್ನ ವೈಯಕ್ತಿಕ ಕನಸುಗಳನ್ನ ಕೇವಲ ಭಾರತದ ಸ್ವತಂತ್ರಕ್ಕಾಗಿ ಭಗ್ನಗೊಳಿಸಿಕೊಂಡಂತಹ ಮತ್ತು ತ್ಯಾಗ, ಬಲಿದಾನ ಮತ್ತು ನರಳಾಟದ ಅಗ್ನಿ ದಿವ್ಯಗಳನ್ನ ಹಾದು ಭಾರತೀಯರನ್ನ ಸ್ವತಂತ್ರಗೊಳಿಸುವಂತಹ ಕಂಕಣವನ್ನ ಕೈಗೊಂಡಿದಂತಹ ಸ್ವತಂತ್ರ ಹೋರಾಟಗಾರ ಇದ್ರೆ ಅದು ಭಗತ್ ಸಿಂಗ್ ಮಾತ್ರ. ಹಾಗೆ ನೋಡಿದ್ರೆ ಭಗತ್ ಸಿಂಗ್ನ ಮೇಲೆ ನೂರಾರು ಸ್ವತಂತ್ರ ಹೋರಾಟಗಾರರ ಮತ್ತು ಕ್ರಾಂತಿಕಾರಿ ಸ್ವತಂತ್ರ ಹೋರಾಟಗಾರರ ಕವಿಗಳ ಪ್ರಭಾವವಿತ್ತು. 20 ವರ್ಷಕ್ಕೆ ಗಲ್ಲಿಗೇರಿದಂತಹ ಕರ್ತಾರ್ ಸಿಂಗ್ನ ಪ್ರಭಾವವಿತ್ತು. ತನ್ನ ಚಿಕ್ಕಪ್ಪಂದಿರಾದ ಅಜಿತ್ ಸಿಂಗ್ ಮತ್ತು ಸ್ವರಣ್ ಸಿಂಗ್ ಅವರ ಪ್ರಭಾವವಿತ್ತು. ಲಾಲಾ ಲಜಪತ್ ರಾಯ್ ಅವರ ಪ್ರಭಾವವಿತ್ತು. ಕ್ರಾಂತಿಕಾರಿ ಸ್ವತಂತ್ರ ಹೋರಾಟಗಾರ ಮತ್ತು ರಾಜಕಾರಣಿಯಾದ ಲೆನಿನ್ನ ಪ್ರಭಾವವಿತ್ತು. ಐರಿಷ್ ಕವಿಯ ಪ್ರಭಾವವಿತ್ತು. ರಾಜಕೀಯ ಶಾಸ್ತ್ರಜ್ಞನಾದ ಅರಿಸ್ಟಾಟಲ್ನ ಪ್ರಭಾವವೂ ಇತ್ತು. ಆದ ಕಾರಣ ತನ್ನ ವೈಯಕ್ತಿಕ ಆಸೆ ಆಕಾಂಕ್ಷೆಗಳನ್ನ, ಇನ್ನಿತರ ದಾಹಗಳನ್ನ ಬಲಿಕೊಟ್ಟು ಸ್ವಾತಂತ್ರ್ಯ ಲಕ್ಷ್ಮಿಯನ್ನ ಪಡೆದೇ ನಾನು ತೀರ್ತೀನಿ ಅಂತ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಗತ್ ಸಿಂಗ್ ಧುಮುಕಿಲಿಕ್ಕೆ ಪ್ರೇರಣೆ ಸಿಕ್ತು. ಮನೆಯಲ್ಲಿ ಹೀಗೊಮ್ಮೆ ಮದುವೆಯ ಪ್ರಸ್ತಾಪ ಬಂದಾಗ ಯಾರು ಬೇಕಾದ್ರೂ ಮದುವೆ ಆಗಬಹುದು, ಸಂಸಾರ ಮಾಡಬಹುದು, ಆದ್ರೆ ಎಲ್ಲರೂ ಸ್ವತಂತ್ರ ಲಕ್ಷ್ಮಿಗಾಗಿ ಹೋರಾಟ ಮಾಡ್ಲಿಕ್ಕಾಗಲ್ಲ, ಆ ಅವಕಾಶ ನನಗೆ ಸಿಕ್ಕಿದೆ, ಆ ಅವಕಾಶದಿಂದ ನನ್ನನ್ನು ವಂಚಿತನನ್ನಾಗಿ ಮಾಡಬೇಡಿ ಅಂತ ತನ್ನ ತಾಯಿಗೆ ಪತ್ರ ಬರೆದು ನ್ಯಾಷನಲ್ ಕಾಲೇಜಿಗೆ ಅಡ್ಮಿಷನ್ ಆಗಿ ಸ್ವಾತಂತ್ರ್ಯಕ್ಕಾಗಿಯೇ ತನ್ನನ್ನು ತಾನು ಅರ್ಪಿಸಿಕೊಂಡಂತಹ ಒಬ್ಬ ಯುವ ತರುಣ ಮತ್ತು ಒಬ್ಬ ಪ್ರಭಾವಿ ಯುವ ನಾಯಕ ಇದ್ರೆ ಅದು ಭಗತ್ ಸಿಂಗ್ ಮಾತ್ರ. 1920ರ ದಶಕದಲ್ಲಿ ಭಾರತಕ್ಕೆ ಸೈಮನ್ ಆಯೋಗ ಬಂದಾಗ ಗೋ ಬ್ಯಾಕ್ ಸೈಮನ್ ಚಳುವಳಿಯಲ್ಲಿ ಲಾಲಾ ಲಜಪತ್ ರಾಯರೊಂದಿಗೆ ದನಿಗೂಡಿಸಿ ಸೈಮನ್ ಕಮಿಷನ್ ಭಾರತಕ್ಕೆ ಬಂದಾಗ ಅದನ್ನ ಟೀಕಿಸಿದಂತಹ ಮತ್ತು ವಿರೋಧಿಸಿದಂತಹ ಲಾಲಾ ಲಜಪತ್ ರಾಯರ ಮೇಲೆ ಲಾಠಿ ಪ್ರಹಾರವಾಗಿ ಅವರು ಸಾವನ್ನಪ್ಪಿದಾಗ ಅವರ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳೋದಕ್ಕೆ ಬ್ರಿಟಿಷ್ ಅಧಿಕಾರಿಯನ್ನ ಗುಂಡಿಕ್ಕಿ ಕೊಂದು ಮುಂದೆ ದೆಹಲಿ ಪಾರ್ಲಿಮೆಂಟ್ನಲ್ಲಿ ಬಾಂಬನ್ನ ಸಿಡಿಸಿ ಬ್ರಿಟಿಷರನ್ನ ಗಾಬರಿ ಬೀಳಿಸಿ ಅಂದೇ ಅರೆಸ್ಟ್ ಆದಂತಹ ವ್ಯಕ್ತಿ ರಾಜ್ಗುರು, ಸುಖದೇವ್ ಮತ್ತು ಭಗತ್ ಸಿಂಗ್. ಅಂದ್ರೆ ಸರಿಸುಮಾರು 23ನೇ ವಯಸ್ಸಿನಲ್ಲಿ, ನಮಗೆ ನಿಮಗೆ ಬದುಕೆಂದರೆ ಏನು, ಹೇಗೆ ಬದುಕಬೇಕು ಅಂತ ಗೊತ್ತಿಲ್ಲದ ವಯಸ್ಸಿನಲ್ಲಿ 23ನೇ ವಯಸ್ಸಿನಲ್ಲಿ ಗಲ್ಲಿಗೇರಲು ಹೊರಟಂತಹ ವ್ಯಕ್ತಿ ಭಗತ್ ಸಿಂಗ್. ಭಗತ್ ಸಿಂಗ್ ಗಲ್ಲಿಗೇರುವ ಹಿಂದಿನ ದಿನವೂ ಕೂಡ the revolutionary Lenin ಎನ್ನುವಂತಹ ಪುಸ್ತಕವನ್ನ ಓದುತ್ತಿದ್ದಂತಹ ವ್ಯಕ್ತಿ. ನಿನಗೆ ಇಂದು ಗಲ್ಲಿಗೇರಿಸುವ ದಿನವಾಗಿದೆ, ನೀನು ಬಾ ನೇರ ಗಲ್ಲಿನ ಕೋಣೆಗೆ ಅಂತ ಹೇಳಿದಾಗ ಕೊನೆಯ ಅಧ್ಯಾಯ ಇದೆ, ಅದನ್ನು ಓದಿ ಮುಗಿಸಿ ನಾನು ಬರ್ತೀನಿ ಅಂತ ಬಹಳ ಹುಮ್ಮಸ್ಸಿನಿಂದ ಮತ್ತು ಬಹಳ ಧೈರ್ಯವಾಗಿ ಹೇಳಿದಂತಹ ವ್ಯಕ್ತಿ ಭಗತ್ ಸಿಂಗ್. ನನ್ನ ಮಗನನ್ನ ಬಿಟ್ಟು ಬಿಡಿ ಅಂತ ದಯನೀಯವಾಗಿ ದಯಾಪರವಾಗಿ ಕೇಳಿಕೊಂಡಂತಹ ತನ್ನ ತಂದೆಯಾದ ಕಿಶನ್ ಸಿಂಗ್ ಅವರ ಪತ್ರಕ್ಕೆ ಸಿಟ್ಟಿಗೆದ್ದು ಮತ್ತು ಕೋಪಗೊಂಡು ಪತ್ರವನ್ನ ಬರೆದು, ನಿನ್ನ ಮಗನ ಪ್ರಾಣಕ್ಕಾಗಿ ನೀವು ಈ ರೀತಿ ದಯನೀಯವಾಗಿ ಕೇಳಿಕೊಳ್ಳುವುದು ಮತ್ತು ಬ್ರಿಟಿಷರ ಅಡಿಯಾಳಾಗಿ ನೀವು ಪ್ರಾರ್ಥನೆ ಮಾಡುವಂಥದ್ದು ನಿಜಕ್ಕೂ ನನಗೆ ವೈಯಕ್ತಿಕವಾಗಿ ಇಷ್ಟವಾಗಲಿಲ್ಲ.
ಪಿತಾಜಿ ಅಂತ ಪತ್ರ ಬರೆದಂತಹ ವ್ಯಕ್ತಿ ಇದ್ರೆ ಅದು ಭಗತ್ ಸಿಂಗ್ ಅವರು. ಭಗತ್ ಸಿಂಗ್ ಸಾಯುವ ಕೊನೆಯ ಗಳಿಗೆಯಲ್ಲೂ ತಮ್ಮ ತಾಯಿಗೆ ಪತ್ರ ಬರೀತಾರೆ. ನಾನು ಗಲ್ಲಿಗೇರಿದಾಗ ನಗು ನಗುತ್ತಲೇ ಪ್ರಾಣ ಬಿಡುತ್ತೇನೆ ತಾಯಿ ವಿದ್ಯಾವತಿ, ನೀನು ಕೂಡ ಯಾವುದೇ ಕಾರಣಕ್ಕೂ ಅಳದೆ ನನ್ನನ್ನು ನಗು ನಗುತ್ತಲೇ ಕಳುಹಿಸಿಕೊಡಬೇಕು. ಬ್ರಿಟಿಷರಾದ ಈ ನೀಚರು ಭಗತ್ ಸಿಂಗ್ಗಳ ತಾಯಿ ಅಸಹಾಯಕಳಾಗಿ ನಗ್ತಾ ಇದ್ದಾಳೆ ಅಂತ ಆಡಿಕೊಳ್ಳೋದು ಬೇಡ, ಹಾಗಾಗಿಯೇ ನಾನು ಪ್ರಾಣ ಬಿಡ್ತಾ ಇದ್ದೀನಿ ಅಂತ ಹೇಳಿ 1931ರ ಮಾರ್ಚ್ 23ರ ಸಂಜೆ 5:15ಕ್ಕೆ ರಾಜ್ಗುರು ಸುಖದೇವ್ ಜೊತೆಗೆಯೇ ಗಲ್ಲಿಗೇರಿದಂತಹ ವ್ಯಕ್ತಿ ಭಗತ್ ಸಿಂಗ್. ಭಗತ್ ಸಿಂಗ್ ಮತ್ತು ರಾಜಗುರು ಸುಖದೇವ್ ಈ ಮೂವರು ಸತ್ತಂತಹ ದಿನವನ್ನ, ಅಂದ್ರೆ ಗಲ್ಲಿಗೇರಿದಂತಹ ದಿನವನ್ನ ನಾವು ಬಲಿದಾನ್ ದಿವಸ್ ಅಂತ ಹೇಳಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಈಗಲೂ ನಮ್ಮ ಮೈ ನವಿರೇಳಿಸುವಂತಹ ಮತ್ತು ನಮ್ಮನ್ನು ರೋಮಾಂಚನಗೊಳಿಸುವಂತಹ ಇಂಕ್ವಿಲಾಬ್ ಜಿಂದಾಬಾದ್ ಎನ್ನುವಂತಹ ಘೋಷವಾಕ್ಯ ಪ್ರತಿಯೊಬ್ಬರ ಭಾರತೀಯರ ಮನೆ ಮತ್ತು ಮನದೊಳಗೆ ಉಳಿದುಕೊಂಡು ಬಿಟ್ಟಿದೆ. ಕ್ರಾಂತಿ ಅನ್ನುವಂಥದ್ದು ಇಂದು ನಾಳೆಗೆ ಮುಗಿಯುವಂಥದ್ದಲ್ಲ, ಕ್ರಾಂತಿ ಶಾಶ್ವತವಾಗಿ ಮತ್ತು ಚಿರಾಯುವಾಗಿ ಉಳಿಯುತ್ತೆ ಎನ್ನುವಂತಹ ಪಾಠವನ್ನ ಕಲಿಸಿಕೊಟ್ಟಂತಹ ಭಗತ್ ಸಿಂಗ್ ಈ ದೇಶಕ್ಕೆ ಮತ್ತು ಈ ಸಮಾಜಕ್ಕೆ ಅಗತ್ಯ ಇದ್ದಂತಹ ಮತ್ತು ಅನಿವಾರ್ಯ ಇದ್ದಂತಹ ವ್ಯಕ್ತಿ. ಭಗತ್ ಸಿಂಗ್ ಅಂತಹ ವ್ಯಕ್ತಿ ಮತ್ತೆ ಮತ್ತೆ ಹುಟ್ಟಿ ಬರ್ತಾ ಇರಲಿ. ನಮ್ಮಂತಹ ಸಾವಿರಾರು ಯುವಕರ ಎದೆಯೊಳಗೆ ಸ್ವಾತಂತ್ರ್ಯದ ಕನಸಿನ ಬೀಜ ಬಿತ್ತಿದಂತಹ ಭಗತ್ ಸಿಂಗ್ ಸದಾ ಕಾಲಕ್ಕೂ ಜೀವಂತ. ಅವರ ಈ ದಿನವನ್ನ, ಬಲಿದಾನ್ ದಿವಸವನ್ನ ನಾವು ಸ್ವಾತಂತ್ರ್ಯ ಲಕ್ಷ್ಮಿಗೆ ಅಂದ್ರೆ ಭಾರತಾಂಬೆಗಾಗಿಯೇ ಅರ್ಪಿಸೋಣ. ಸದಾ ಕಾಲ ಅವರನ್ನ ನೆನಪು ಮಾಡಿಕೊಳ್ಳುವ, ಮುಂದಿನ ತಲೆಮಾರಿನ ಮಕ್ಕಳಿಗೂ ಕೂಡ ಭಗತ್ ಸಿಂಗ್, ರಾಜಗುರು ಸುಖದೇವ್ ಅವರ ಹೋರಾಟವನ್ನ, ಅವರ ತ್ಯಾಗದ ಮನೋಭಾವವನ್ನ ದಾಟಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡೋಣ. ಕೇವಲ ಭಾಷಣ ಚರ್ಚೆಗಳಿಗೆ ಒಳಪಡಿಸದೆ, ಪೂಜೆ ಆರಾಧನೆಗಳಿಗೆ ಒಳಪಡಿಸದೆ ಅವರ ವಿಚಾರಧಾರೆಗಳನ್ನ ಎಲ್ಲರಿಗೂ ದಾಟಿಸುವಂತಹ ಪ್ರಯತ್ನವನ್ನ ಮಾಡೋಣ. ಸರ್ವರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್.